ಶಾಂತಿ ಶಾಂತಿ ಶಾಂತಿ. ಈ ಪ್ರಶ್ನೆ ಬರ್ತದ, ಮೂರು ಸರಿ ಅಷ್ಟ ಯಾಕೆ ಶಾಂತಿ ಹೇಳ್ತೀರಪ್ಪ ನೀವು? ಯಾರಿಗೆ ಗೊತ್ತದ? ಮೂರು ಸಲನೇ ಹೇಳ್ತಾರೆ, ಐದು ಸಲ ಹೇಳ್ತೀರ ಆಯ್ತು
ಮೂರಕ್ಕೆ ಮುಕ್ತಾಯ ಅಂತನಾ?
ಹೇಳಿ ನೋಡೋಣ, ಮೂರು ಸಲ ಯಾಕೆ ಹೇಳ್ತಾರ?
ಮೂರು ಗುರು ಅಂಕಿ, ಗುರುಗ್ರಹದ ಗುರುಗ್ರಹದ ಮೂರು ಅಂಕಿ ಆಗಿರೋದು ಮೂರು ಸಾರಿ.
ಹಾಂ,
ಅತಳ ವಿತಳ ಪಾತಾಳ ಮೂರು ಲೋಕಕ್ಕೂ.
ನೋ ನೋ,
ಆದಿ ದೈವಿಕ, ಆದಿ ಭೌತಿಕ, ಆದಿ ಆಧ್ಯಾತ್ಮಿಕ ಇದು.
ನೀ ಕೇಳಿ ನಿನ್ಗೆ ಗೊತ್ತಂತ ಮಗಳ. ಗುರುಗಳು ಪ್ರವಚನದಾಗ ಕೇಳಾಕಿ ಅದು ಮೂರು ಸಲ ಶಾಂತಿ ಯಾಕೆ ಹೇಳ್ತಾರಪ್ಪ ಅಂದ್ರ, ನಿಮಗೆ ನೀವು ತಿಳ್ಕೊಂಡ್ರೆ ಸಿಕ್ಕಾಪಟ್ಟೆ ದುಃಖ ಐತೆ ನಮಗ ಅಂತ ತಿಳ್ಕೊಂಡ್ರಿ. ನೋ, ಕೇವಲ ನಿಮಗಿರೋ ದುಃಖ ಮೂರೇ ಮೂರು, ಮೂರೇ ಮೂರು ದುಃಖ ನಿಮಗ. ಅದಕ್ಕೆ ಮೂರು ಸಲ ಆ ದುಃಖಕ್ಕೆ ಶಾಂತಿ ಕೊಡೋದ್ಕೊಂಡು ಕೇಳ್ಕೊಂತೀರಿ. ಯಾವುವು? ಆದಿ ಭೌತಿಕ ದುಃಖ ಅಂತಾರೆ. ಆದಿ ಭೌತಿಕ, ಆದಿ ಭೌತಿಕ ಅಂದ್ರೆ ಸಂಸಾರ. ಅವ ಹಂಗಂದ, ಇವ ಹಂಗಂದ, ಅವ ಮಾಟ ಮಾಡ್ತಾನ, ಇವ ಅಂದನ, ನನ್ನ ಬಿಸ್ನೆಸ್ ಇದು ಮಾಡ್ಯಾನ, ಇವೆಲ್ಲ ಆದಿ ಭೌತಿಕ. ಇದ್ರಲ್ಲಿ ನೂರ ಎಂಟು ಬರ್ತಾವ ಮತ್ತೆ. ಆದಿ ದುಃಖ ಒಂದೇ, ಆದಿ ಭೌತಿಕ ದುಃಖ. ಎರಡನೇದ್ದು ಆದಿ ದೈವಿಕ ದುಃಖ. ಆದಿ ದೈವಿಕ ದುಃಖ, ಆದಿ ದೈವಿಕ ದುಃಖ ಅದು ಯಾವುದು? ಹ? ಪ್ರವಾಹ ಆಗುತ್ತೆ. ಪ್ರವಾಹ ಆಗಿ ಸಿಕ್ಕೊಂಡು ಸತ್ತವ್ರು ನೋಡಿದ್ರಲ್ಲ, ಎಷ್ಟು ದುಃಖ ಅಲ್ಲ. ಆಕ್ಸಿಡೆಂಟ್ ಆಗಿ ಸತ್ತವ್ರು ನೋಡಿದ್ರೆ ಎಷ್ಟು ದುಃಖ, ಭೂಕಂಪ ಆಗಿ ಸತ್ತವ್ರು ಎಷ್ಟು ದುಃಖ. ಇದು ಯಾರ ಮಾಡಿದ್ದೇನು? ದೈವ. ದೈವಿಕ ದುಃಖ, ಆದಿ ದೈವಿಕ ದುಃಖ. ಮೂರನೇ ದುಃಖ ಆಧ್ಯಾತ್ಮಿಕ ದುಃಖ. ಮೂರೇ ದುಃಖ. ಆ ಮೂರು ದುಃಖಕ್ಕೆ ಶಾಂತಿ ಶಾಂತಿ ಶಾಂತಿ. ಯಾವಾಗ ಶಾಂತಿ ಶಾಂತಿ ಅನ್ಬೇಕಾದ್ರೆ ಇದು ನೆನಪಿಟ್ಕೊಳ್ಳೋಣ್ರಿ, ದೇವರೇ ಶಾಂತಿ
ಆದಿ ಭೌತಿಕ, ಆದಿ ದೈವಿಕ,
ಆಧ್ಯಾತ್ಮಿಕ.
ಆಧ್ಯಾತ್ಮಿಕ.
ಆಧ್ಯಾತ್ಮ ಆಧ್ಯಾತ್ಮ.
ಮತ್ತ ಒಂದೇ ಸಲ ಇದೊಂದು ಶಾಂತಿ ಶಾಂತಿ ಹೇಳೋ ತತ್ವ ಏನಪ್ಪಾ ಅಂತಂದ್ರ ಶಾಂತಿ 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 ಒಂದ್ಸಲ ಆಗ್ತದೆ. ಹಿಂಗ್ ಮೂರು ಸಲ ಶಾಂತಿ ಶಾಂತಿ ಹೇಳ್ಬೇಕು ನೀವು. ಇದು ಯಾರು ಹೇಳೋದಿಲ್ಲ, ಶಾಂತಿ ಶಾಂತಿ ಹೇಳ್ಬಿಡ್ತಾರೆ, ಹೌದಾ?
ಮತ್ತೆ
ಅದಕ್ಕೆ ಶಾಂತಿ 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 ಶಾಂತಿ. ಆದ್ರೆ ಎಷ್ಟು ಒಂದು ವ್ಯಂಗ್ಯ ಏನಪ್ಪಾ ಅಂತಂದ್ರೆ, ಒಬ್ರು ಯಾರೋ ನಿಮ್ಮ ಪೈಕಿ ಯಾರೋ ಸಾಯ್ತಾರೆ, ದೊಡ್ಡ ದೊಡ್ಡ ಧುರೀಣರು ಸಾಯ್ತಾರೆ, ನಿಮ್ಮ ಪಕ್ಷದ ಧುರೀಣರು ಅವ್ರು ಇವರು ಸಾಯ್ತಾರೆ. ನೀವೇನು ಮಾಡ್ತೀರಿ?
ವಂಶ
ಓಂ ಶಾಂತಿ.
ಶಾಂತಿ ಸಭೆ ಮಾಡ್ತಿರಲಿಲ್ಲ, ಕಂಡೋಲೆನ್ಸ್ ಮೀಟಿಂಗ್ ಮಾಡ್ತಿರಲಿಲ್ಲ. ಹೌದು, ನೀವು ದೊಡ್ಡ ಬಿಸ್ನೆಸ್ ಮನ್ನು ಬಾಸು ಎಲ್ಲರೂ ಕಳಿಸ್ತೀರಿ, ಇಂಥವ್ರು ತೀರ್ಕೊಂಡಾರ, ಅವರು ಆತ್ಮಕ್ಕೆ ಶಾಂತಿ ಕೊರುನು ಅಂದ್ಕೊಂಡು ಮಾಡ್ತಾರೆ. ಇದು ಎಷ್ಟು ವ್ಯಂಗ್ಯ, ಅಸಹ್ಯ ಅಂತ. ಹೌದಾ? ಯಾಕೆ ಅಸಹ್ಯ ಅಂತೀರಪ್ಪ ಅಂತಂದ್ರೆ, ಸತ್ತು ಕೂಡ ಅವ್ನು ಶಾಂತಿ ಸಿಕ್ಕೈತಿ, ನೀವ್ಯಾರು ಕೊಡೋರು ಮಕ್ಕಳು? ನಿಮ್ಮ ಎಲ್ಲ ತಲೆ ತುಂಬ ಅಶಾಂತಿ ತುಂಬೈತಿ, ನಿಮ್ಮ ಒಳಗೆ ಪೂರ ಅಶಾಂತಿ ತುಂಬೈತಿ, ಅವ್ರಿಗೆ ಶಾಂತಿ ಸಿಕ್ಕೈತಿ, ನೀವ್ಯಾರು ಅವ್ರಿಗೆ ಕೊಡೋರು? ಮತ್ತು ನಿಮ್ಮ ಶಾಂತಿ ಹೆಂಗಪ್ಪ ಅಂತಂದ್ರೆ, ಹಿಂಗೆ ನಿಲ್ತಾರ ಒಟ್ಟರು ಹಂಗೆ ಗಂಟೆ ಬಿಡ್ತಾರೆ, ಸ್ಟಾರ್ಟ್ ನಿಂತಿರ್ತಾರೆ. ನಿಂತು ಕೂಡ ಎರಡು ನಿಮಿಷ ನಿಲ್ಬೇಕಲ್ಲ, ಮೂರು ನಿಮಿಷ ಮಾಡಿರ್ಬೇಕಾರ ಎರಡು ನಿಮಿಷ ಮಾಡ್ಬೇಕಾದ್ರೆ ಮೂರು ನಿಮಿಷ ಆದ ನಿಮ್ದು ಅಶಾಂತಿ ಆಗ್ಬಿಡುತ್ತೆ ನಿಮ್ಮ ಮನಸ್ಸು. ಮತ್ತೆ ನೀವು ಶಾಂತಿ ಕೊಡಕ್ ಹೊಂಟ್ರಿ ಮಕ್ಕಳು.
ಇವನಿಗೆ ಶಾಂತಿ ಇಲ್ಲ,
ಎಷ್ಟು ವ್ಯಂಗ್ಯ ಅಲ್ಲ ಇದು.
ನಮಗೆ ಶಾಂತಿ ಇಲ್ಲ, ಇನ್ನೊಬ್ರಿಗೆ ಕೊಡಕ್ಕೆ ಹೊಂಟಿದ್ವಿ.
ನಿಮಗೆ ಶಾಂತಿ ಇಲ್ಲ, ಅವ್ನು ಸತ್ಕು ಶಾಂತಿ ಸಿಕ್ಕ ಬಿಡುತ್ತೆ. ನಿಮ್ಗೆ ಯಾವಾಗ ಶಾಂತಿ ಸಿಗುತ್ತೋ ಅಸೀಮ ಶಾಂತಿ, ಎಲ್ಲ ಬಂಧನದಿಂದ ಮೋಕ್ಷ ಮುಕ್ತಿ ಅಂತಿರಲ್ಲ, ಯಾವಾಗ ಇದು ಹೊರಗೆ ಬರ್ತದೆ ಅದು ಈ rest in peace, R I R I P ಅಂತ ಬರೀತಿರಲ್ಲ, ಹೌದಾ? ಹಂಗಿರ್ತದೆ. ಬಟ್ ನಾ ಹೇಳ್ತೀನಿ, ಹ್ಞೂ ಆದಿಶ ಪಾಪ ಬಾರ ಹೊರಗೆ ಕೂಡ.